Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೇಲಿ ಹಾಲು ಉಕ್ಸ್ತಾ ಇದ್ದೀವಿ. ಆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಮರಿದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಹಾಲು ಉಕ್ಸಕ್ಕೆ ಹಿಂದಿನ ದಿವಸ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಸೊ ಮಳೆ ಬರೋ ಥರ ಇದೆ, ರಂಗೋಲಿ ಹಾಕಬೇಕು. ಸೊ ನೋಡೋಣ. ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ನಾಳೆ ಪೂಜೆ ಮಾಡೋದೊಂದೇ ಬ್ಯಾಲೆನ್ಸ್ ಇರೋದು. ರಂಗೋಲಿ ಹಾಕಕ್ಕೆ ಹೋಗ್ತೀನಿ, ಮಳೆ ಬರಲಿಲ್ಲ ಅಂದರೆ ಸಾಕು.
ಸೊ ನೋಡ್ಬೋದು, ನಾನು ರಂಗೋಲಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಮೊಬೈಲ್ ನೋಡಿಕೊಂಡು ರಂಗೋಲಿ ಹಾಕ್ತಾಯಿದ್ದೆ. ಆದರೆ ಮಳೆ ಬರುತ್ತೆ ಅಂತ ಅಂದ್ಕೊಂಡೆ. ವೆದರ್ ಅಂತೂ ತುಂಬ ಚೇಂಜ್ ಆಗಿತ್ತು. ನಾನು ರಂಗೋಲಿ ಹಾಕಿ ಹೋದ್ಮೇಲೆ ಸ್ವಲ್ಪ ಮಳೆ ಹನಿತಾ ಇತ್ತು, ಆದರೆ ರಂಗೋಲಿ ಏನು ಹೋಗಿರಲಿಲ್ಲ. ನನಗೆ ಮೊದಲಿಂದನೂ ರಂಗೋಲಿ ಹಾಕೋದಂದರೆ ತುಂಬಾ ಇಷ್ಟ. ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಗೋಸ್ಕರ ನಾನು ಮೊಬೈಲ್ ನೋಡಿಕೊಂಡು ರಂಗೋಲಿ ಹಾಕ್ತಾ ಇರ್ತೀನಿ.
ಸೊ ನೋಡ್ಬೋದು, ನಾನು ಈ ರೀತಿ ರಂಗೋಲಿ ಹಾಕಿದ್ದೀನಿ.
ನಾನು ಮಳೆ ಬರುತ್ತೆ ಅಂತ ಸಿಂಪಲ್ಲಾಗೆ ರಂಗೋಲಿ ಹಾಕಿದೆ, ಕಲರ್ ಏನೂ ಹಾಕಿರಲಿಲ್ಲ. ಸೊ ನೋಡ್ಬೋದು ವೆದರ್ ಹೇಗಿತ್ತು ಅಂತ. ಮಳೆ ಸ್ವಲ್ಪ ಸ್ವಲ್ಪ ಹನೀತಿತ್ತು. ನಾವು ಹಾಲು ಉಕ್ಸೋಕ್ಕೆ ಮುಂಚೆ ತಯಾರಿಗಳೆಲ್ಲ ಮಾಡ್ಕೊಳ್ತಾ ಇದ್ವಿ. ನಾವೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಇಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೇ ನಮಗೆ ರಾತ್ರಿ ಟೂ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನಿದ್ದೆ ಬೇರೆ ಬರ್ತಾಯಿತ್ತು. ಆದರೂ ಕೂಡ ನಾನು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ನಾವು ರಾತ್ರಿ ದೇವ್ರಿಗೆ ಹೂವು ಹಾಕಿರಲಿಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ದೇವ್ರಿಗೆ ಹೂವು ಹಾಕಿ ಅಲಂಕಾರ ಮಾಡಿದ್ವಿ. ನೆಕ್ಸ್ಟ್ ವ್ಲಾಗಲ್ಲಿ ನಾವು ಹೇಗೆ ಹಾಲು ಉಕ್ಸಿದ್ವಿ ಅಂತ ವೀಡಿಯೋ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.
ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.